ಜೈ ಶ್ರೀರಾಮ್. ಇವತ್ತು ಶ್ರೀರಾಮ ಜನ್ಮೋತ್ಸವ, ರಾಮನವಮಿಯ ನಿಮಿತ್ತ ಎಲ್ಲರಿಗೂ ಸನ್ಮಂಗಳ ಉಂಟಾಗಲಿ ಅಂತ ಹಾರೈಸುತ್ತಾ, ದಕ್ಷಿಣೇ ಲಕ್ಷ್ಮಣೋ ಯಸ್ಯ ವಾಮೇ ಜನಕಾತ್ಮಜ ಪುರತೋ ಮಾರುತೀರ್ಯಸ್ಯ ತಂ ವಂದೇ ರಘುನಂದನಂ. ಯಾರ ಜೊತೆಗೆ ಆದರ್ಶಪ್ರಾಯರಾದಂತಹ ವ್ಯಕ್ತಿಗಳು, ಒಂದು ಕಡೆ ತಮ್ಮನಾದ ಲಕ್ಷ್ಮಣ, ಇನ್ನೊಂದು ಕಡೆ ಪತಿವ್ರತೆಯಾದಂತಹ ಸೀತೆ, ಕೆಳಗಡೆ ಜಗತ್ತಿನ ಅತಿಶ್ರೇಷ್ಠ ಸೇವಕನಾದಂತಹ ಮಾರುತಿ ಆಂಜನೇಯನನ್ನು ಯಾರ ಜೊತೆಗಿಟ್ಟುಕೊಂಡಿದ್ದಾನಲ್ಲ ಅಂತಹ ಮಹಾಪುರುಷನಿಗೆ ನಾವು ನಮಸ್ಕಾರ ಮಾಡ್ತಾ ಇದ್ದೇವೆ ಅನ್ನೋದು ತಾತ್ಪರ್ಯ. ಅರ್ಥಾತ್ ಶ್ರೀರಾಮಚಂದ್ರನ ಸಂಸಾರಿಕ ಜೀವನ ಯಾವ ರೀತಿ ಆದರ್ಶವಾಗಿತ್ತಪ್ಪ ಅಂತಂದರೆ, ಅವನು ಎಲ್ಲ ರೀತಿಯಿಂದನೂ ಪರಿಪೂರ್ಣತೆಯ ವ್ಯಕ್ತಿತ್ವವನ್ನು ಹೊಂದಿದ್ದ. ಆದರ್ಶ ತನ್ನ ತಮ್ಮಂದರಿಗೆ ಆದರ್ಶಪ್ರಾಯನಾದಂತಹ ಅಣ್ಣ ಅಂತ ಅನಿಸ್ಕೊಂಡ. ಹಾಗೆ ತನ್ನ ತಂದೆಗೆ ಆದರ್ಶ ಪುತ್ರನೆನಿಸಿಕೊಂಡ, ಪತ್ನಿಗೆ ಆದರ್ಶ ಪತಿಯಾಗಿ, ತಾಯಿಗೆ ಆದರ್ಶ ಮಗನಾಗಿ, ಸೇವಕನಿಗೆ ಆದರ್ಶ ಪ್ರಭುವಾಗಿ ತನ್ನ ಜೀವನವನ್ನು ಸಾರ್ಥಕತೆಯತ್ತ ನಡೆಸಿ ಇಡೀ ಜಗತ್ತಿಗೆ ಒಂದು ಆದರ್ಶವನ್ನು ಕೊಟ್ಟಂತಹ ಮಹಾಪುರುಷನನ್ನು ನಾವು ಇಂದು ಸ್ಮರಣೆ ಮಾಡ್ತಾ ಇದ್ದೇವೆ. ಅಂದರೆ ಒಬ್ಬ ಮಹಾತ್ಮನ ಜೀವನ ಚರಿತ್ರೆಯನ್ನು ಅವಲೋಕಿಸಿದಾಗ ಆತನ ಸರ್ವಾಂಗೀಣ ಪ್ರಗತಿ ಭೌತಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ, ರಾಷ್ಟ್ರಮಟ್ಟದಲ್ಲಿ ಇಡೀ ಜಗದ್ವಂದ್ಯನಾದಂತಹ ಮಹಾಪ್ರಭುವನ್ನು ನಾವು ಹೇಗೆ ಸ್ಮರಣೆ ಮಾಡ್ಕೊಳ್ತಾ ಇದ್ದೇವಪ್ಪ ಅಂದರೆ, ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಹುಟ್ಟಿ ದೈವತ್ವವನ್ನು ಸಾಧಿಸಿ ಜಗತ್ತಿಗೆ ವಂದ್ಯನಾದಂತಹ ಶ್ರೀರಾಮಚಂದ್ರನಿಗೆ ಹುಟ್ಟಿದಾಗ ಮನುಷ್ಯನಾಗಿದ್ದರೂ ಅವನು ಕ್ರಮೇಣ ಬೆಳೀತಾ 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 ದೈವೀ ಪುರುಷನಾಗಿ ಹೊರಹೊಮ್ಮಿದ. ಆದ್ದರಿಂದ ಇವತ್ತು ನಾವು ಅನೇಕ ಕಡೆ ಶ್ರೀರಾಮ ಮಂದಿರಗಳನ್ನು ನೋಡ್ತೇವೆ. ಲಕ್ಷ್ಮಣನಿಗಾಗಿ ಪ್ರತ್ಯೇಕ ಮಂದಿರ ಇಲ್ಲ, ಸೀತೆಗಾಗಿ ಪ್ರತ್ಯೇಕ ಮಂದಿರ ಇಲ್ಲ. ಆದರೆ ಸೇವಕನಾದಂತಹ ಶ್ರೀ ಆಂಜನೇಯನಿಗೆ ಪ್ರತ್ಯೇಕ ಮಂದಿರಗಳಿದೆ. ಅಂದರೆ ಸೇವೆಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟು ಇವತ್ತು ಮಾರುತಿ ಮಂದಿರಗಳನ್ನು, ಹನುಮಪ್ಪನ ದೇವಸ್ಥಾನಗಳನ್ನು ನಾವೆಲ್ಲ ಕಡೆಗೂ ನೋಡ್ತೇವೆ. ಅಂದರೆ ರಾಮ ಜ್ಞಾನಯೋಗಿ, ಮಾರುತಿ ಕರ್ಮಯೋಗಿ. ಸೇವೆ ತನ್ನ ಜೀವನದ ಪರಮ ಗುರಿ ಅಂತ ತಿಳಿದುಕೊಂಡು ಪ್ರಭುವಿಗಾಗಿ ಅವನು ಸೇವಾ ತತ್ಪರನಾಗಿರೋದ್ರಿಂದ ಇವತ್ತು ಶ್ರೀರಾಮ ಮತ್ತು ಆಂಜನೇಯರ ಸಖ್ಯ ಭಾವನೆ, ಗೆಳೆತನ, ಪ್ರಭು ಮತ್ತು ಸೇವಕನ ಒಡನಾಟ ಜಗತ್ಪ್ರಸಿದ್ಧಿಯಾಗಿದ್ದಾವೆ. ಎಲ್ಲ ಗಮನದಲ್ಲಿಟ್ಕೊಂಡಿದ್ದಾಗ ಯಾವ ರೀತಿ ತನ್ನ ಸೇವಕನನ್ನು ಅವನು ನಡೆಸಿಕೊಂಡ ಅನ್ನೋದನ್ನು ನಾವು ನೋಡಿದಾಗ ಬಹಳಷ್ಟು ಆದರ್ಶದ ಚಿಂತನೆ ನಮ್ಮ ಮನಸ್ಸಿನಲ್ಲಿ ಬರುತ್ತದೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಾವು ಶ್ರೀರಾಮನನ್ನು ಒಬ್ಬ ಆದರ್ಶ ಪುರುಷನನ್ನಾಗಿ ನೆನೆದು ಅವನ ಸದ್ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಪ್ರಯತ್ನಿಸುತ್ತಾ ನಮ್ಮ ಜೀವನವನ್ನು ಜ್ಞಾನ ಮಾರ್ಗ, ಕರ್ಮ ಮಾರ್ಗ, ಭಕ್ತಿ ಮಾರ್ಗದಲ್ಲಿ ಮುಂದುವರಿಸಿಕೊಂಡು ಹೋಗಬೇಕನ್ನೋದೇ ಇಂದಿನ ಜನ್ಮೋತ್ಸವದ ಸಂದೇಶವಾಗಿದೆ. ಯಾಕೆಂದರೆ ಸ್ವತಃ ಶ್ರೀರಾಮಚಂದ್ರ ಜ್ಞಾನಯೋಗಿಯಾಗಿದ್ದ. ಅವನ ತಮ್ಮಂದಿರಾದಂತಹ ಭರತ, ಶತ್ರುಘ್ನ, ಲಕ್ಷ್ಮಣರು ಕರ್ಮಯೋಗಿಗಳಾಗಿದ್ದರು. ಹಾಗೆ ಭಕ್ತಿಯೋಗವನ್ನು ಆಂಜನೇಯನು ತೋರಿಸಿಕೊಟ್ಟಿದ್ದಾನೆ. ಇವನ್ನೆಲ್ಲ ನೋಡಿದಾಗ ತಮ್ಮ ತಮ್ಮ ಕರ್ತವ್ಯಗಳನ್ನು ನಿಸ್ವಾರ್ಥ ಭಾವನೆಯಿಂದ ಮಾಡಿದಂತಹ ಎಲ್ಲ ಮಹಾನ್ ಪುರುಷರ ಒಂದು ಸಂಘಟನೆಯೇ ಶ್ರೀಮದ್ ರಾಮಾಯಣ ಅಂತ ನಮಗೆ ಗೊತ್ತಾಗುತ್ತದೆ. ಈ ಸಂದರ್ಭದಲ್ಲಿ ಶ್ರೀರಾಮಾಯಣವನ್ನು ನಾವು ಬರೀ ಪಠಣ ಮಾಡಿ ಓದಿಕೊಂಡ್ರೆ ಉಪಯೋಗ ಇಲ್ಲ, ಅನುಷ್ಠಾನಕ್ಕೆ ತರಬೇಕು. ವಿಶೇಷವಾಗಿ ರಾಮರಾಜ್ಯದ ಕಲ್ಪನೆ ನಮ್ಮ ದೇಶದ ಎಲ್ಲ ರಾಜಕೀಯ ರಾಜತಾಂತ್ರಿಕ ವ್ಯಕ್ತಿಗಳಿಗೆ ಬಹಳಷ್ಟು ಆದರ್ಶವಾಗಿದೆ. ಅದನ್ನು ಅನುಸಂಧಾನ ಮಾಡಿದಾಗ ನಮ್ಮ ದೇಶ ಒಂದಾನೊಂದು ಕಾಲದಲ್ಲಿ ರಾಮರಾಜ್ಯವಾಗಿ ಆದರ್ಶ ರಾಷ್ಟ್ರವಾಗಿತ್ತು. ಅದನ್ನು ವಾಪಸ್ ಪುನಃ ನಾವು ಅದೇ ನಿಟ್ಟಿನಲ್ಲಿ ಕಾರ್ಯ ಮಾಡಿ ನಮ್ಮ ದೇಶ, ನಮ್ಮ ರಾಷ್ಟ್ರ ಮತ್ತು ಇಡೀ ಜಗತ್ತಿನಲ್ಲಿ ಶ್ರೀರಾಮನ ಆದರ್ಶ ತತ್ವಗಳನ್ನು ನಾವು ಅನುಸಂಧಾನ ಮಾಡಲಿಕ್ಕೆ ಒಂದು ಪ್ರೇರಣೆಯಾದಂತಹ ದಿವಸ ಇವತ್ತು ಶ್ರೀ ರಾಮನವಮಿ. ಇದನ್ನು ನಾವು ಅಂತರ್ಮುಖವಾಗಿ ನಮ್ಮನ್ನು ನಾವು ಪರಿಶುದ್ಧಗೊಳಿಸುತ್ತಾ ಈ ಒಂದು ತತ್ವಗಳನ್ನು ಅನುಸಂಧಾನ ಮಾಡಲಿಕ್ಕೆ ಒಳ್ಳೆಯ ಸುಸಂದರ್ಭ. ಆದ್ದರಿಂದ ಹಲವು ನಿಮಿಷಗಳವರೆಗೆ ನಾವೆಲ್ಲ ಅಂತರ್ಮುಖವಾದಂತಹ ಧ್ಯಾನ ಸಾಧನೆಯನ್ನು ಈ ನಿಟ್ಟಿನಲ್ಲಿ ಮಾಡುವ. ಮೃದುವಾಗಿ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ಶರೀರ ಹಗುರವಾಗಿರಲಿ, ಮನಸ್ಸು ಶಾಂತವಾಗಿರಲಿ.
ಭಗವಂತನ ದಿವ್ಯ ಅನುಸಂಧಾನವನ್ನು ನಮ್ಮ ನಮ್ಮ ಹೃದಯಗಳಲ್ಲಿ ನಾವು ಪ್ರತೀಕ್ಷೆ ಮಾಡುವ. ಸಂಸಾರದಲ್ಲಿ ಬರುವ ಎಲ್ಲ ತಾಪತ್ರಯಗಳನ್ನು ನಿಭಾಯಿಸುವಂತಹ ಕುಶಲತೆಯನ್ನು ಶ್ರೀರಾಮಚಂದ್ರನಿಂದ ಪಡೆಯುವ. ಧ್ಯಾನ ಅಂದರೆ ಮೌನ ಸಾಧನೆ. ನಮ್ಮ ಹೃದಯ ಕಮಲದಲ್ಲಿ ಭಗವಂತನ ಅಧಿಷ್ಠಾನವನ್ನು ಅನುಭವಿಸುವಂತಹ ಒಂದು ಸುಸಂದರ್ಭ. ಹಲವು ನಿಮಿಷಗಳವರೆಗೆ ಧ್ಯಾನಸ್ಥರಾಗಿದ್ದು ನಿಧಾನವಾಗಿ ಕಣ್ಣುಗಳನ್ನು ತೆರೆದು ಯಥಾಶಕ್ತಿ ಧ್ಯಾನ ಆದ ಮೇಲೆ ಧ್ಯಾನದಲ್ಲಿ ಪಡೆದಂತಹ ದಿವ್ಯ ತತ್ವ ಅನುಭವಗಳನ್ನು ನಮ್ಮ ಜೀವನದಲ್ಲಿ ಅನುಷ್ಠಾನಗೊಳಿಸಲು ಆತನ ಪ್ರೇರಣೆಯನ್ನು ಕೋರಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಒಬ್ಬ ಆದರ್ಶ ಪುರುಷನಿಗೆ ಜೈ ಜೈಕಾರ ಹಾಕುವುದರಿಂದ ನಮ್ಮ ಜೀವನವು ಜಯಪ್ರದವಾಗಲಿ, ಯಶಸ್ವಿಯಾಗಲಿ, ಸಂತೋಷಕರವಾಗಲಿ, ಆರೋಗ್ಯದಾಯಕವಾದಂತಹ ಜೀವನ ನಮಗೆ ಲಭಿಸಲಿ ಎಂದು ಪ್ರಾರ್ಥನೆಯನ್ನು ಮಾಡುತ್ತಾ ಎಲ್ಲರಿಗೂ ಸನ್ಮಂಗಳವನ್ನು ಕೋರುತ್ತಾ ಇದ್ದೇವೆ. ಜೈ ಶ್ರೀರಾಮ್. ನಮಸ್ಕಾರ.